ಸಿಂಧನೂರು: ದಸರಾ ಉತ್ಸವ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ವಿವಿಧ ಇಲಾಖೆಯ ಸಚಿವರುಗಳು ಆಗಮಿಸುತ್ತಿರುವುದರಿಂದ ನಗರ ಮತ್ತು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಸಿಂಧನೂರು ವತಿಯಿಂದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಜೊತೆಗೆ ನೂತನ ಲೋಕಸಭಾ ಸದಸ್ಯ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಆರ್ ವಸಂತಕುಮಾರ್ ರಾಯಚೂರು ಇವರಿಗೆ ಸನ್ಮಾನಿಸಲಾಯಿತು. ನಂತರ ಸಭೆಯನ್ನ ಉದ್ದೇಶಿಸಿ ಶಾಸಕ ಹಂಪನಗೌಡ ಬಾದರ್ಲಿ ಮಾತನಾಡಿದರು. ಕಲ್ಯಾಣ ದಸರಾ ಶೀರ್ಷಿಕೆ ಅಡಿಯಲ್ಲಿ 9 ದಿನ ಸಿಂಧನೂರು ದಸರಾ ಉತ್ಸವ ಅದ್ದೂರಿಯಾಗಿ ಜರುಗಲಿದೆ. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಬೇಕೆಂದು ಕರೆಯನ್ನ ನೀಡಿದರು. ತಾಯಿ ಅಂಬಾದೇವಿಯ ಮೂರ್ತಿಯನ್ನ ಆನೆ ಮೇಲೆ ಅಂಬಾರಿ ಮೆರವಣಿಗೆ ತಹಶೀಲ್ದಾರ್ ಕಚೇರಿಯಿಂದ ಬಸವ ವೃತ್ತದ ಮಾರ್ಗವಾಗಿ ಹಳೆ ಬಜಾರ್ ದಾರಿಯಿಂದ ಕನಕದಾಸ ವೃತ್ತದಿಂದ ಆರ್ಜಿಎಂ ಶಾಲಾ ಮೈದಾನವರೆಗೆ ರಾಜ್ಯ, ಜಿಲ್ಲೆ ಮತ್ತು ತಾಲೂಕಾ ವಿವಿಧ ಕಲಾ ತಂಡಗಳು ಭಾಗವಹಿಸಲಿವೆ ಅಂತ ತಿಳಿಸಿದರು. Venkatesh Nayak, NKS TV4 news bureau, Sindhanur.
ಕಲ್ಯಾಣ ದಸರಾ ಅಂತ ಹೇಳಿ ಸುಮಾರು 2 ತಾಸು ಮೆರವಣಿಗೆಯಲ್ಲಿ ತುಂಬಾ ಮಹಿಳೆಯರು ತುಂಬಾ ತಾವೆಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಅವತ್ತು ಕಾರ್ಯಕರ್ತರು ಜನರನ್ನ ಕರ್ಕೊಂಡು ಬರ್ಬೇಕಾಗ್ತದೆ. ಮೊದಲನೇ ದಿವಸ ತಹಸೀಲ್ ಆಫೀಸ್ನಿಂದ ಮೆರವಣಿಗೆ ಪ್ರಾರಂಭ ಆಗಿ ಆ ಮೆರವಣಿಗೆ ಡಿಗ್ರಿ ಕಾಲೇಜಿನಲ್ಲಿ ಮುಕ್ತಾಯ ಆಗುತ್ತೆ. ಸಾಯಂಕಾಲ 6 ಗಂಟೆಗೆ ಆರ್ಟಿಕಲ್ 371J ರೂವಾರಿಗಳಾದಂಥ ಮುಖ್ಯಮಂತ್ರಿಗಳಿಗೆ, HK ಪಾಟೀಲ್ರಿಗೆ ಮತ್ತು 7 ಜನ ಏನು ಆರ್ಟಿಕಲ್ 371J ಹೋರಾಟ ಮಾಡಿರ್ತಕ್ಕಂಥ ಗಣ್ಯರನ್ನ ಕರೆಸಿ ಸನ್ಮಾನ ಮಾಡಬೇಕು, ಅವರನ್ನು ಕೂಡ ಇದರಲ್ಲಿ ಎಂಬ ಒಂದು ವಿಚಾರ. ಮತ್ತು ಸುಮಾರು ಒಂದು 40-50 ಜನ ಉನ್ನತ ಹುದ್ದೆಯಲ್ಲಿ ಹೋಗಿದ್ದಾರೆ ಆರ್ಟಿಕಲ್ 371J, ಅವರನ್ನು ಕೂಡ ಕರೆಸಿ ಅಧಿಕಾರಿಗಳಾಗಿದ್ದಾರೆ, ಅವರನ್ನು ಕೂಡ ಕರೆಸಿ ಸನ್ಮಾನ ಮೊದಲನೇ ದಿವಸ ಮಾಡಬೇಕು ಎಂಬ ಒಂದು ಕಾರ್ಯಕ್ರಮ ಅವತ್ತು ವೇದಿಕೆ ಮುಖಾಂತರ 6ರಿಂದ 8 ಗಂಟೆಗೆ ನಡೆಯುತ್ತೆ. 8ರಿಂದ 9, 9:30ವರೆಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 9 ಜನ ನಮ್ಮ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಗಣ್ಯರಿದ್ದಾರೆ, ಸಾಹಿತಿಗಳು. ಅವರಿಗೂ ಅವರ ಜೀವನ ಚರಿತ್ರೆ ಹಿನ್ನೆಲೆಯಲ್ಲಿ ಒಂದು ಕಾರ್ಯಕ್ರಮವನ್ನ ನಮ್ಮ ಸಾಯಿ ಇಂಟರ್ನ್ಯಾಷನಲ್ ಬೆಂಗಳೂರು ಅವರು ನೃತ್ಯ ಪ್ರದರ್ಶನ ಮಾಡ್ತಾರೆ. ಅವರು ಸಾಂಸ್ಕೃತಿಕ ಕಾರ್ಯಕ್ರಮ ಮೊದಲನೇ ದಿವಸ. ಇಷ್ಟು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಏನು ಗಣ್ಯರಿದ್ದಾರೆ, ಅವರ ಜೀವನ ಚರಿತ್ರೆ ಇಟ್ಕೊಂಡು ಒಂದು ನಾಟಕ ನೃತ್ಯ ಸಾಯಂಕಾಲ ಒಟ್ಟು 4 ತಲೆ ಕಾರ್ಯಕ್ರಮಗಳು ನಡೀತದೆ. ಒಂದು ಡಿಗ್ರಿ ಕಾಲೇಜಿನಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ವೇದಿಕೆ, ಎರಡನೇ ದಿವಸ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ RGM ಶಾಲೆ ಮೈದಾನದಲ್ಲಿ ಪ್ರತಿನಿತ್ಯ 6 ಗಂಟೆಗೆ ಆ ಕಾರ್ಯಕ್ರಮ. ಅದಕ್ಕೆ ಅದರಲ್ಲಿ ಮತ್ತು ಒಂದು ಧಾರ್ಮಿಕ ಕಾರ್ಯಕ್ರಮ ಪ್ರತಿನಿತ್ಯ ಇರುತ್ತೆ. ಈ ರೀತಿ ಅವತ್ತಿನ ಕಾರ್ಯಕ್ರಮವನ್ನ, ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ತಗಡಿ ಮಾನ್ಯ ಕನ್ನಡ ಮತ್ತು ಏನು ಸಾಂಸ್ಕೃತಿಕ ಇಲಾಖೆಯ ಸಚಿವರು ಇರ್ತಾರೆ, ಅವರು ಉದ್ಘಾಟನೆ ಮಾಡ್ತಾರೆ. ಎರಡನೇದು ಸಾಹಿತ್ಯ ದಸರಾ, ಆ ಕಾರ್ಯಕ್ರಮವನ್ನ ಅದೇ RTM ಶಾಲೆಯಲ್ಲಿ ಸಾಯಂಕಾಲ 6 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ನಮ್ಮ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಅದರಲ್ಲಿ ಕೂಡ ಕಲ್ಯಾಣ ಕರ್ನಾಟಕದ ಕವಿಗೋಷ್ಠಿ, 7 ಜಿಲ್ಲೆಗಳಲ್ಲಿ ಕವಿಗಳನ್ನು ಕರೆದು ಗೋಷ್ಠಿಯನ್ನು ಮಾಡಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಮತ್ತು 6ನೇ ತಾರೀಕು ಸಾಯಂಕಾಲ ನೌಕರರ ದಸರಾ ಕಾರ್ಯಕ್ರಮ. ಅವತ್ತು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೌಕರರ ದಸರಾ ಕಾರ್ಯಕ್ರಮದಲ್ಲಿ ಇರುತ್ತೆ. 4ನೇ ದಿವಸ ಮಹಿಳಾ ದಸರಾ. ಈಗಾಗಲೇ ವಿಡಿಯೋದಲ್ಲಿ ತಾವು ನೋಡಿರ್ಬೋದು, ಮಹಿಳೆಯರು ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಅವತ್ತು ಕ್ರೀಡೆಗಳನ್ನು ಏರ್ಪಡಿಸಿದಾಗ 1,000 ಮೇಲ್ಪಟ್ಟು ಗೃಹಿಣಿಯರು, ಅಂದ್ರೆ ಮದುವೆ ಆಗಿರ್ತಕ್ಕಂಥ ಮಹಿಳೆಯರು.